ಸ್ನೇಹಿತರೆ ನಮಸ್ಕಾರ. ಈ ದಿನ ಲೋಕಾಯುಕ್ತ ಅಧಿಕಾರಿಗಳು kunigal tahsildhar ಕಚೇರಿಗೆ ಭೇಟಿ ನೀಡಿ ಸಾಂದರ್ಭಿಕವಾಗಿ ನಡೆಯುವಂತ ಕೆಲಸಗಳನ್ನ ಪರಿಶೀಲನೆ ನಡೆಸಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಕುಡಿಯುವ ನೀರು, ಶೌಚಾಲಯ ಹಾಗೂ ಇತರ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಂದ ಮಾಹಿತಿ ಪಡೆದು ಅಧಿಕಾರಿಗಳಿಗೆ ಹಲವಾರು ಸೂಚನೆ ಕೊಟ್ಟಿದ್ದಾರೆ.
ಒಂದು ಅದೇ ಬಂದಾಗ ಪಬ್ಲಿಕ್ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರೆ, ಇಂಥ ಕೇಸ್ ವರ್ಕರ್ ಹತ್ರ ಹೋದಾಗ ಅವರಂತ ಹೆಸರು ಹೇಳಲ್ಲ. ನಾವು ಯೂನಿಫಾರ್ಮ್ ಅಲ್ಲಿ ಆದ್ರೆ ನೇಮ್ ಟ್ಯಾಲಿ ಇರುತ್ತೆ, ನನ್ನ ಹೆಸರು ರಾಜು ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಏನೋ ಒಂದು ಬರ್ಕೊಂಡಿರ್ತೀವಿ, ಅವಾಗ ಐಡೆಂಟಿಫಿಕೇಶನ್ ಹೇಳ್ತಾರೆ. ಇವಾಗ ಇಲ್ಲಿ ಬಂದಾಗ ಏನಾಗ್ತಿದೆ, ಯಾವ ಆಫೀಸಿಗೆ ಹೋದೆ, ಇಂಥ ಹೋದೆ, ಇಂಥ ಫ್ಲೋರ್ ಹೋದೆ, ಅಲ್ಲಿ ಹಿಂಗಿದ್ರು ಹಂಗಿದ್ರು, ಇದೇ ತರ ಡಿಸ್ಕ್ರಿಪ್ಷನ್ ಹೇಳ್ತಾರೆ ಬಿಟ್ರೆ ಇಂಥ ಕಡೆ ಹೋಗಲ್ಲ. ಸ್ವಲ್ಪ ಎನ್ಶೂರ್ ಮಾಡ್ಬೇಕು, ಪ್ರತಿ ಟೇಬಲ್ ಅಲ್ಲೂ ಅವ್ರ ಹೆಸರು, ಅವ್ರ ಸೆಕ್ಷನ್ ಸಂಬಂಧಪಟ್ಟಾಗೆ ಅವ್ರ ರ್ಯಾಂಕ್. ಈಗ ಬರೀ ಅಲ್ಲಿ ದ್ವಿತೀಯ ದರ್ಜೆ ಸಹಾಯಕರು ಆಗ್ತಿದೆ, ಸುಲೋಚನ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ಯಾವ ಸೆಕ್ಷನ್ ಹ್ಯಾಂಡಲ್ ಮಾಡ್ತಿದ್ದಾರೆ, ಇಲ್ಲ ಸೆಕ್ಷನ್ ಒಂದು ಅಟ್ಲೀಸ್ಟ್ ಮೇಲ್ಗಾರ ಹಾಕ್ಬಿಡಿ. ಈಗ ಇಲ್ಲಿ ಗೊತ್ತಾಯ್ತು ಮೇಡಮ್, ಹಾಕಿದ್ರ ಎಲ್ಲರೂ ಬರ್ತಾರೆ, ಇದು ಹತ್ತು ಜನ ಇದು ಕರೆಕ್ಟ್. ಈಗ ಆಕ್ಚುಲಿ ನಾವು ಕೇಳಿದ್ದೇನೆ, ಇದನ್ನ ಸ್ವಲ್ಪ ದೊಡ್ಡದಾಗಿ ಎಂಟ್ರೆನ್ಸ್ ಅಲ್ಲಿ ಇದ್ರೆ madam that would be better. ಹೇಳ್ದಂಗೆ ಒಂದು ನಾಲ್ಕು ಬೋರ್ಡ್ ಹೇಳ್ತಿದ್ದೀನಿ, ಅದು ಎ ಸಿ ಬಿ ತೆಗೆದಾಕ್ತಿ. ಇವಾಗ ಆಕ್ಚುಲಿ ಇರೋದು lokayukta, ಅದನ್ನೊಂದು ತೆಗೆದು ಇದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಅದು ವೆರಿ ಸೀರಿಯಸ್ ಕನ್ಸರ್ನ್ ಹೇಳ್ತಾರೆ ಅವ್ರು. ಬಂದ ತಕ್ಷಣನೇ ನಮ್ಮೆಲ್ಲಾ ಇನ್ಸ್ಪೆಕ್ಟರ್ಗಳದ್ದು, ನಮ್ಮ ಎಸ್ ಪಿ ಅವ್ರದ್ದು, lokayukta ಎಲ್ಲ ಕಂಪ್ಲೇಂಟ್ ಇದೆ. ಇದು ಸ್ವಲ್ಪ ದೊಡ್ಡದು ಮಾಡಿಸಿ ಅಲ್ವಾ?
ದೊಡ್ಡ ಮಾಡಿಸಿ, ನೀಟಾಗಿ ಹಾಕ್ಸಿ.
ಲೋಕಾಯುಕ್ತ ಅಧಿಕಾರಿಗಳು ಪ್ರತಿದಿನ ಬರುವ ಕಚೇರಿಗೆ ಸ್ವಚ್ಛತೆಯಿಂದ ಇರಿಸಿಕೊಳ್ಳುವಂತೆ ಹಾಗೂ ಇಲ್ಲಿಗೆ ಬರುವ ಪ್ರತಿಯೊಬ್ಬರನ್ನು ಗೌರವಯುತವಾಗಿ ನಡೆಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಎಂಟೈರ್ ತಾಲೂಕು ಜನನ ಮಾಡೋದು ಇಲ್ಲೇ ಬರುತ್ತೆ.
ಹೌದಾ? ಅಲ್ಲ, ಬೇರೆ ಈಗ ಹೋಬಳಿದಲ್ಲಿ
ಹೋಬಳಿನಲ್ಲಿ ಅಲ್ಲಿ ಆ ಹೋಬಳಿ ಸಂಬಂಧಪಟ್ಟಾಗೆ ಅರ್ಜಿಗಳನ್ನು ಸ್ವೀಕೃತಿ ಮಾಡ್ತೀವಿ ಸರ್.
ಬಟ್ ಅವ್ರು ಪುಷ್ ಮಾಡ್ತಾರೆ ಇಲ್ಲಿಗೆ.
ಹಾಂ ಸರ್, ಇಲ್ಲಿ ಇಲ್ಲಿ ಪುಷ್ ಮಾಡಲ್ಲ ಸರ್, ಅವ್ರು ಡಿ ಡಿ ಪುಷ್ ಮಾಡ್ಕೊಂತಾರೆ. ಕೆಲವೊಂದು ಡಿ ಫೈವ್ ಅಂದ್ರೆ ಡಿ ಟಿ ಹಂತದಲ್ಲಿ, ಶಿರಸ್ತದಾರ ಹಂತದಲ್ಲಿ ಎಂಡ್ ಆಗೋದಿರುತ್ತೆ, ಕೆಲವೊಂದು tahsildhar ಕನ್ಸರ್ನ್ ಆಫೀಸ್.
I was in the presumption Atalji Janasnehi Kendra ಇದೆಯಲ್ಲ, ಕಂಪ್ಲೀಟ್ ಡಿ ಟಿ ಅಂಡರ್ ಅಲ್ಲಿ ಬರ್ತಕ್ಕಂಥ ಎಲ್ಲಾ ಸರ್ವಿಸಸ್ ಅದ್ರಲ್ಲಿ ಕವರ್ ಆಗಿದೆ.
D T and tahsildhar ನಲ್ವತ್ಮೂರು ಸರ್ವಿಸ್ ಅಲ್ಲಿ ಶಿರಸ್ತದಾರ ಹಂತದಲ್ಲಿ ಎಂಡ್ ಆಗೋದಿದೆ, ತಹಸೀಲ್ದಾರ್ ಹಂತದಲ್ಲಿ ಬರೋದಿಲ್ಲ ಸರ್.
ನಿಮ್ದು ಪಿಂಚಣಿ ಸೆಕ್ಷನ್ಸ್ ಯಾವ್ದಾದ್ರು ಪೆಂಡೆನ್ಸಿ ಇಟ್ಕೊಂಡಿದ್ದೀರಾ? ಅಪ್ಲಿಕೇಶನ್ಸ್ ನಿಮಗೆ ಬಂದಿದಾವೆ ಮೇಡಮ್? ನೀವೆಲ್ಲ ಔಟ್ಸೋರ್ಸ್?
ಹ್ಮ್.
ಹೋಗಿ ಆಮೇಲೆ ಬಂದ್ರೆ ಆಯ್ತು. ಇವಾಗ no more explanation.
Sir, materials ಎಲ್ಲ ಇವಾಗ ನಿಧಾನಕ್ಕೆ ಬರ್ತಾ ಇದೆ ಸರ್. ಈಗ ತಗೊಂಡ್ ಬರ್ಬೇಕು ಸರ್. ಎಲ್ಲ ಕಡೆ ಲ್ಯಾಕ್ ಅರೌಂಡ್ ಟೂ ಲ್ಯಾಕ್ ಪೇಜಸ್ ನಾವು ಸ್ಕ್ಯಾನ್ ಮಾಡಿದ್ವಿ ಸರ್. ಇವಾಗ Two lac pages ಆಗಿದೆ ಇವಾಗ ವರ್ಗು.
Two lakh.
And every day around sixteen to twenty thousand pages ನಾವು.
Okay, fine. ಯಾವ ಫಾರ್ಮೆಟ್ ಅಲ್ಲಿ ಮಾಡ್ತೀರಾ?
ತೋರಿಸಿ, ಒಂದು ಯಾವ ರೀತಿ ಮಾಡೋದು ತೋರಿಸಿ.
ನೀವು ದಿನ ಫಸ್ಟ್ ಡೇ ಬರ್ತೀರಾ, ಯಾವ ತರ ಫೋಲ್ಡರ್ ಕ್ರಿಯೇಟ್, ದಿನ ಫೋಲ್ಡರ್ ಕ್ರಿಯೇಟ್ ಮಾಡಿ ಓಪನ್ ಮಾಡಿ ಆ ಫೈಲ್ ಓಪನ್ ಮಾಡ್ತೀರಾ? ಏನಂತ ಹೆಸರು ಕೊಡ್ತೀರಾ ಅದಕ್ಕೆಲ್ಲ? ಈ ತರ ಚೆಕ್ ಲಿಸ್ಟ್ ಅಲ್ಲೇ ಬರ್ದು ಕೊಟ್ಟಿರ್ತಾರ ನಿಮಗೆಲ್ಲ? ಇದನ್ನ ಫೈಲ್ ಅಲ್ಲಿಂದ ತರ್ತೀರಾ? ಯಾರು ಕೊಡ್ತೀರಾ?
ಅವರೇ ತಗೊಂಡ್ ಬರ್ತಾರೆ ರೆಕಾರ್ಡ್.
ನೀವೇ ಕೊಡ್ತೀರಾ? ನೀವ್ ಅಲ್ಲೇನಾದ್ರೂ ರಿಜಿಸ್ಟರ್ ಮಾಡ್ಕೊಂತೀರಾ, ಬರ್ಕೊಂತೀರಾ, ಇವ್ರಿಗೆ ಯಾವಾಗ ಕೊಟ್ಟಿದ್ದೀನಿ, ಯಾವಾಗ?
ಹ್ಞೂ ಸರ್, ನಾವು ಇರ್ತೀವಿ ಸರ್, ನಾವು ಇರ್ತೀವಿ ಇಲ್ಲಿ.
ಇರೋದೆಲ್ಲ ಕೇಳ್ತಾರೆ, ಕರೆಕ್ಟಾಗಿ ಉತ್ತರ ಕೊಡಿ.
ಮಾಡ್ತೀವಿ.
ಅಲ್ಲಿಂದ ಒಂದ್ ಫೈಲ್ ಬಂತು ಅಂದ್ರೆ ಇಂತ ಇವ್ರಿಗೆ ನಾನು ಒಂದ್ ಫೈಲ್ ಕೊಟ್ಟಿದ್ದೀನಿ ಅಂತ ಬರ್ಕೊಂತಿದ್ದೀರಾ, ಇಲ್ಲ ನೆನ್ಪಿಟ್ಕೊಂತೀರಾ?
ಹ್ಞೂ, ಬರ್ಕೊಳ್ತೀವಿ. ಇಲ್ಲ ಸರ್, ಒಂದು ಸರ್ಕಲ್ ಕೊಡ್ತೀವಿ ಸರ್. ಒಂದು
ತಗೊಂಡ್ ಬನ್ನಿ, ಏನ್ ಬರ್ತಿದ್ದೀರ ತಗೊಂಡ್.
ಹಾ, ಒಂದ್ ಸರ್ಕಲ್ ಫುಲ್ ಕೊಡ್ತೀರಾ?
ಒಂದು ಸರ್ಕಲ್ ಅಂದ್ರೆ ಒಂದು ಗ್ರಾಮ ಕೊಡ್ತೀವಿ. ಸರ್ಕಲ್ ಅಂದ್ರೆ ಗ್ರಾಮ ಇರುತ್ತೆ ಸರ್. ಆ ಗ್ರಾಮ
ಹಾ, ಓಕೆ. ಒಬ್ರು ವಿ ಅಂಡರ್ ಬರ್ತಕ್ಕಂಥದ್ದು ಅಷ್ಟು ಕೊಡ್ತೀರಾ? ಅವ್ರು ಅಷ್ಟು ಮಾಡ್ಕೊಡ್ಬೇಕು.
ಆ, ಅಷ್ಟು ಕೊಟ್ಬಿಡ್ತೀವಿ ಸರ್.
ಒಂದ್ ದಿವಸದಲ್ಲಿ ಆಗುತ್ತಾ ಅದು?
ಆ, ಅಂದ್ರೆ ಸಾಯಂಕಾಲ ಇವ್ರು ಮಾಡ್ದಂಗೆ ಸರ್ ಇಷ್ಟು.
ಸರಿ, ಅದಕ್ಕೆ ಲೆಕ್ಕ ಸಿಗಲ್ಲ ಅಂತ ನಾನು ಹೇಳ್ತಿರೋದು.
ಸ್ವೀಕೃತಿ ಏನ್ ತಗೊಂತೀರಾ ಅಂತ ಕೇಳ್ತಾರೆ. ಈ ಫೈಲ್ ನ ಇವ್ರಿಗೆ ಕೊಡ್ತಾ ಇದ್ದಾರೆ, ಸ್ವೀಕೃತಿ ಏನೋ ತಗೊಳ್ತೀರಾ?
ಕೊಟ್ಟಿದ್ದಾರೆ.
ಅಲ್ಲಿಂದ ಬರ್ಬೇಕಲ್ಲ ಇಲ್ಲಿ
ಬರ್ತಾರೆ, ಬರ್ತಾರೆ ಸರ್. ನಾವು ರಿಜಿಸ್ಟರ್ ಮಾಡಿದ್ದು ಅದಕ್ಕೆ ನಾನು ಇಲ್ಲೇ ಇದ್ಬಿಟ್ಟು ತಗೊಂಡು ಇದು ಮಾಡಿ ಅಂತ ಹೇಳೋದು ಸರ್. ಇಲ್ಲೇ ನಾವು ನೋಡ್ತಾ ಇರ್ತೀವಲ್ಲ, ನಾವು
ನೀವು ಸ್ವೀಕೃತಿ ಪಡಿತಿದ್ರ ಪಡಿತಿಲ್ವಾ ಅಷ್ಟೇ ಕೇಳ್ತಾರೆ ಸರ್.
ಸರಿ, ನೀವೇ ಇದ್ದು ಮಾಡಿಸ್ತಿದ್ದೀರಾ ಅದೇ ತರ.
ಮಾಡ್ತಾ ಇರ್ತೀವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಕುಣಿಗಲ್ ತಾಲೂಕು ತಹಸೀಲ್ದಾರ್ ರಶ್ಮಿಯವರ ಜೊತೆಗೂಡಿ ಲೋಕಾಯುಕ್ತ ಅಧಿಕಾರಿಗಳು ತಹಸೀಲ್ದಾರ್ ಕಚೇರಿಯ ಪ್ರತಿ ಶಾಖೆಯನ್ನ ಪರಿಶೀಲನೆ ನಡೆಸಿದ್ರು. ಅಲ್ಲಿರುವ ಹಲವಾರು ನ್ಯೂನ್ಯತೆಗಳ ಬಗ್ಗೆ ತಹಸೀಲ್ದಾರ್ಗೂ ಕೂಡ ಮನವರಿಕೆ ಮಾಡಿಕೊಟ್ಟು ಹೆಚ್ಚಿನ ವರದಿಗಾಗಿ ಮತ್ತೆ ಅದನ್ನು ಸರಿ ಮಾಡೋದಕ್ಕೆ ಸರ್ಕಾರಕ್ಕೆ ನಾವು ವರದಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಏನೇ ಆಗಲಿ, ಪ್ರತಿದಿನ ಬರುವಂಥ ಸಾರ್ವಜನಿಕರ ಕೆಲಸ ಸತಾಯಿಸ್ದಲೇ, ಲಂಚ ಕೇಳ್ದಲೇ, ಭ್ರಷ್ಟಾಚಾರ ಮುಕ್ತವಾಗಿ ನಡೆದ್ರೆ ಸಾಕು. ಹಲವಾರು ವಿಚಾರಗಳು ನಿಮ್ಮಲ್ಲೂ ಇದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.